ಇನ್ನು ಮಂಜಣ್ಣನ ವಿಷಯಕ್ಕೆ ಬರೋದಾದ್ರೆ, ಸೊ ನಿಮ್ಮಿಬ್ರದ್ದು ಫ್ರೆಂಡ್ಶಿಪ್ ತುಂಬಾ ಚೆನ್ನಾಗಿರುತ್ತೆ. ಆಮೇಲೆ ಹೋಗ್ತಾ ಹೋಗ್ತಾ ಟಗ್ ಆಫ್ ವಾರು ಆಗ್ತಾ ಇರುತ್ತೆ. ಲಾಸ್ಟ್ ಲಾಸ್ಟ್ ಅಲ್ಲಿ ಎಲ್ಲೋ ಒಂದ್ ಕಡೆ ತುಂಬಾ ದೂರ ಆಗ್ತೀರಾ ಅಂತ ಅನ್ಸುತ್ತೆ. ಮಂಜಣ್ಣನು ಅವ್ರದೇ ಆದಂತ ಝೋನಲ್ಲಿ ಇರ್ತಾರೆ ಬಿಡಿ, ಅಂದ್ರೆ ತುಂಬಾ ಡಲ್ ಆಗ್ಬಿಟ್ಟಿರ್ತಾರೆ. ಸೊ ಮಾತಿಗೆ ಮಾತು ಬರುತ್ತೆ, ನೀವು ಅವ್ರನ್ನ ಹೋಗಲು ಅಂತ ಅಂತೀರಾ. ಸೊ ಆಮೇಲೆ ತಿರ್ಗಾ ಹೇಳ್ತೀರಾ ನನ್ಗೆ ನೀವು ಅಣ್ಣನ್ ತರ ಅಂತ ಅಂತ ಹೇಳ್ಬಿಟ್ಟು. ಸೊ ನಿಮ್ಮ ಒಂದು ಇದ್ರ ಬಗ್ಗೆ, ಮತ್ತೆ ಲಾಸ್ಟ್ ಲಾಸ್ಟ್ ಅಲ್ಲಿ ನೀವು Rajath ಏನ್ ಮಾಡ್ತೀರಾ ಅಂತಂದ್ರೆ ಕಾಮಿಡಿ ಮಾಡ್ತಿರ್ತೀರಾ ಅವ್ರ ಬಗ್ಗೆ, ಯಾಕೆ ಅಂತ?
ಸಿ ಅದೇನಾಯ್ತು ಅಂತಂದ್ರೆ ಅವತ್ತಿನ ನಾಮಿನೇಷನ್ ಪ್ರಕ್ರಿಯೆಯಲ್ಲಿ ಅ- ಅಣ್ಣ ನನ್ನ ಬಗ್ಗೆ ಅಂದಿದ್ ಮಾತು ನನಗೆ ಬೇಜಾರಾಗುತ್ತೆ. ಸೊ ಅದ್ರ ವಿಷಯವಾಗಿ ಜಗಳ ಸ್ಟಾರ್ಟ್ ಆಗುತ್ತೆ. ಹಂಗೆ ಮಾತಾಡ್ತಾ ಮಾತಾಡ್ತಾ ಬರ್ದಲ್ಲಿ ಹೋಗಲೇ ಬಾರಲೆ ಅಂತ ಅಂದ್ಬಿಡ್ತೀನಿ. ನನ್ಗೆ ಅವ್ರ ಇನಿಷಿಯಲ್ ಟೈಮಿಂದ ನಾನು ಅವ್ರಿಗೆ ಏನಕ್ಕೆ ರೆಸ್ಪೆಕ್ಟ್ ಕೊಡ್ತಾ ಇದ್ದೆ ಅಂತಂದ್ರೆ, ಮಂಜು ಅನ್ನೋದು ನಮ್ಮ ತಂದೆ ಹೆಸರು, ಮಂಜುನಾಥ್ ಅಂತ. ಅಂಡ್ ಆ ವ್ಯಕ್ತಿನೂ ನನ್ನ ಜೊತೆಗೆ
ನೋಡಿ, ಈ ವಿಷಯದಲ್ಲೂ ನಿಮ್ಗೂ ತ್ರಿಮೋ Mokshitha ಗೂ ಇದಾಗುತ್ತೆ. ಅವರು ತಮ್ಮನ ಹೆಸರು ಮಂಜು, ನಿಮ್ಮ ಅಪ್ಪನ ಹೆಸರು ಮಂಜು. ಆಮೇಲೆ ನೀವು Trivikram ರಾಮ, ಅವರು Mokshitha ಸೀತಾ, Hanumanthu Hanumanthu ಈ ರಾಮಾಯಣದ ಹೆಸರುಗಳೇ ಇದೆ. ಮತ್ತೆ Hanumanthu ಕಪ್ ಗೆದ್ರು, ರಾಮ ರನ್ನರ್ ಅಪ್ ಆದ್ರು, ಅವರು ಥರ್ಡ್ ಪ್ಲೇಸ್ ಬರ್ಬೇಕಾಗಿತ್ತು, Rajath ಅಡ್ಡಿ ಬಂದ್ರು, ಫೋರ್ತ್ ಪ್ಲೇಸ್ ಬಂದ್ರು.
ಬರ್ಲಿಲ್ಲ, ಬಂದಿದ್ರೆ ಅದನ್ನ ಹಂಗೆ ಕಟ್ಬಿಟ್ಟಿರೋರು.
ಈ ಇನ್ಸಿಡೆಂಟ್ ಬಗ್ಗೆ ಹೇಳಿ.
ಏ ಇದೆಲ್ಲ ಅದೇ ಕೋ ಇನ್ಸಿಡೆನ್ಸ್. ಅವರು ಅದನ್ನ ನೋಡ್ದಾಗ ತುಂಬಾ ವಿಷಯಗಳು ಅದೇ ಕೂತ್ಕೊಂಡು ಈ ತರ ಎಲ್ಲ ಏನೋ ಫ್ಲೇಮ್ಸ್ ಬರಿತಿದ್ವಿ ಗೊತ್ತಾ, ಆ ತರ ಹಾಕೊಂಡಿದ್ದನ್ನೆಲ್ಲ ಮಾತಾಡ್ತಿದಾರೆ ಅಷ್ಟೇನೆ. ಅಂಡ್ ಈ Trivikram ರಾಮ ಫಸ್ಟ್ ಇಂದ ಕಾಣಿಸ್ತಿಲ್ವಾ, ಅಂಡ್ ಈ Mokshitha ಸೀತಾ ಫಸ್ಟ್ ಇಂದ ಇರ್ಲಿಲ್ವಾ, ಅಲ್ಲಿ ಕಿತ್ತಾಡ್ಕೊಂಡು ಒದ್ದಾಡ್ತಿದ್ವಿ ನಾವು.
ಅದನ್ನೇ ತಾನೇ ಈಗ ಮಾಡಿರೋರು. ನಿಮ್ಮ ನಡುವೆ ಒಂದಷ್ಟು ಸ್ಪಾರ್ಕ್ ಇತ್ತು, ಲವ್ ಸ್ಪಾರ್ಕ್ ಅಂತ, ರಾಮ ಸೀತೆ.
ಏ ಆ ತರದ್ದೆಲ್ಲ ಏನಿರ್ಲಿಲ್ಲ. ನನ್ಗೆ ಅದನ್ನ ನೋಡಿದಾಗ ಫುಲ್ ಶಾಕ್ ಆಯ್ತು, ಓ ಏನಿದ್ ಹಿಂಗೆಲ್ಲ ಮಾಡಿದ್ದಾರೆ ಅಂತ. ಆ ತರದ್ದೆಲ್ಲ ಏನಿಲ್ಲ Mokshitha ಅವ್ರ ನಡುವೆ. ಆ, ಮಂಜಣ್ಣಂದ್ ಹೇಳ್ಬೇಕು ಅಂತಂದ್ರೆ, ಅಂಡ್ ಅವರು ಗೇಮ್ ತುಂಬಾನೇ ಚೆನ್ನಾಗ್ ಆಡ್ತಾ ಇದ್ರು. ಅವ್ರು ಡಲ್ ಆಗಿದ್ ವೀಕು ಗೇಮ್ ತುಂಬಾ ಚೆನ್ನಾಗ್ ಆಡ್ತಾ ಇದ್ರು. ನನಗೆ ಆಸ್ ಎ ಕಾಂಪಿಟೇಟರ್ ಆಗಿ ಏನಿತ್ತು ಅಂತಂದ್ರೆ, ಮಂಜಣ್ಣ ಕೆದಕ್ಲೇಬಾರ್ದು ಅನ್ನೋದೊಂದಿತ್ತು. ಈ ಕೆದ್ಕೋಕ್ ಹೋದ್ರೆ ನಾನು ಅವ್ರು ಜಗಳ ಆಡೋದೇ ಒಂದ್ ಬರುತ್ತೆ, ಏನಕ್ಕೆ ಕೆದಕ್ಬೇಕು, ಅವ್ರ ಪಾಡಿಗೆ ಅವ್ರು ನ್ಯೂಟ್ರಲ್ ಆಗಿದ್ದಾರೆ, ನನ್ನ ಪಾಡಿಗೆ ನಾನು ಆಟ ಆಡ್ಕೊಂಡು ಹೋಗೋಣ ಅನ್ನೋದಿತ್ತು. ಅಂಡ್ ಮಂಜಣ್ಣನ ವೀಕ್ನೆಸ್ ಅವರು ಇದನ್ನ ಇದ್ ಆಯ್ತು ಅಷ್ಟೇ ಬಿಟ್ರೆ, ಇನ್ನು ನನ್ನ ಪಾಡಿಗೆ ನಾನು ನನ್ನ ಪಾಡಿಗೆ ನನ್ ಗೇಮ್ ಆಡ್ಕೊಂಬಂದೆ. ಅಂಡ್ Rajath ನಾನು ಆಡ್ಕೊಂತಿದ್ದೆ ಏನಕ್ಕೆ ಅಂತಂದ್ರೆ, ಆ ವೀಕ್ ಎಸ್ಪೆಷಲಿ ಲಾಸ್ಟ್ ವೀಕ್ ಅಲ್ಲಿ ಮಂಜಣ್ಣ ನಾನು ಮತ್ತೆ Rajath ಕೂತ್ಕೊಂಡು ತುಂಬಾ ವಿಷಯಗಳು ಮಾತಾಡ್ಕೊಂಡಿದೀವಿ. ಆ ವಿಷಯಗಳಲ್ಲಿ ಒಂದೊಂದ್ಸತಿ ಮಂಜಣ್ಣ ಸಿಗಾಕೊಂಡ್ಬಿಡೋರು. ಆ ಇದರಿಂದ ಒಂದ್ ಕ್ಲೋಸ್ನೆಸ್ ಇಂದ ಆಡ್ಕೋತಾ ಇದ್ವಿ ಹೊರತು ಇಲ್ಲ ಇಂಟೆನ್ಷನ್ ಆಗಿ ಮಂಜಣ್ಣನ ಆಡ್ಕೊಳ್ಳೇಬೇಕು ಕುಗ್ಗಿಸ್ಬೇಕು ಅನ್ನೋದು ನಮ್ಗೆ ಏನು ಇರಲಿಲ್ಲ. ಅದು ಮಂಜಣ್ಣನ್ ಕುಗ್ಸಿ ಆಡ್ಕೊಳ್ಳೋದೆಲ್ಲ ಚಾನ್ಸೇ ಇಲ್ಲ ಯಾರಿಗೂನು. ಆ ತರ ವಿಷಯದಲ್ಲಿ ನಾನು Rajath ಒಂದ್ ಸ್ವಲ್ಪ ಕಾಲು ಎಳ್ದಿದೀವಿ ಅಂತಂತೀನಿ ಅಷ್ಟೇನೆ.
ಸ್ಟಾರ್ಟಿಂಗ್ ಅಲ್ಲಿ ಮಂಜಣ್ಣ ಮತ್ತೆ ನೀವು ಓ, ನಿಮ್ ಕಾಂಪಿಟಿಷನ್ ಸಖತ್ತಿತ್ತು ಟಾಸ್ಕ್ ಅಲ್ಲಿ. ಅವಾಗೆಲ್ಲ ಏನ್ ಅನ್ಕೊಂಡಿದ್ರು, ನೀವೇ ಟಾಪ್ ಒನ್ ಟಾಪ್ ಟೂ ನಲ್ಲಿ ಇರ್ತೀರಾ ಅಂತ. ಮಂಜಣ್ಣನು ತುಂಬಾ ಇಷ್ಟಪಡ್ತಿರ್ತಾರೆ ಎಣ್ಣೆ ಓಲ್ಡ್ ಮಾಂಕ್ ಅಂತ ಅಂತ ಎಲ್ಲ ಹೇಳ್ಬಿಟ್ಟು. ಸೊ ಎಲ್ಲೋ ಒಂದ್ ಕಡೆ ಅವ್ರ ಗುಂಡಿ ಅವ್ರನ್ನೇ ತೋಡ್ಕೊಂಡ್ರ because of emotionally connect ಆಗಿ. ಅಂದ್ರೆ ಸುದೀಪ್ ಸರ್ ಹೇಳ್ತಾರೆ ಪದೇ ಪದೇ, ಯಾರಿಗೂ ಕನೆಕ್ಟ್ ಆಗ್ಬೇಡಿ, ದೋಸ್ತಿ ಫ್ರೆಂಡ್ಶಿಪ್ಪು ಸಂಬಂಧ ಅಕ್ಕ ತಂಗಿ ಅಣ್ಣ ಗೆಳೆಯ ಗೆಳತಿ ಅನ್ನೋದು ಇಲ್ಲೇನು ಇಲ್ಲ ಅಂತ ಅಂತ ಹೇಳ್ಬಿಟ್ಟು ಅದಕ್ಕೆಲ್ಲ ಬೆಲೆ ಕೊಟ್ಬಿಟ್ಟು ಆ ಮ್, ಮಂಜಣ್ಣ ಡಲ್ ಆದ್ರ ಲಾಸ್ಟ್ ಲಾಸ್ಟಲ್ಲಿ ನಾನು ಆವಾಗಲೇ ನಿಮ್ಗೆ ನಿಮ್ದು ಅದೇ ಟ್ರ್ಯಾಕಲ್ಲೇ ಇರುತ್ತೆ, ಅಂದ್ರೆ ಆ, ದೋಸ್ತಿಗೆ ಇದನ್ನ ಕೊಟ್ಬಿಟ್ಟು ನಿಮ್ಮ ಮತ್ತೆ ಭವ್ಯ ಅವ್ರ ನಡುವೆ.
ಹ್ಮ್ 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 ಹ್ಮ್
ಅದೇ ನಾನು ಆವಾಗಲೇ ಹೇಳಿದೆ, ನೀವು ಕಲ್ ಬಂಡೆ ತರ, ನೀವು ಶೇಕ್ ಆಗಲ್ಲ ಅಂತ.
ಹ್ಮ್ ಹ್ಮ್ ಹ್ಮ್.
ಅವ್ರು ಶೇಕ್ ಆದ್ರು.
ಏ ಇಲ್ಲ, ನಾನು ಮಂಜುನಂದ್ ಅದನ್ನ ವೀಕ್ನೆಸ್ ಅಂತ ಹೇಳಲ್ಲ, ಎಲ್ಲೋ ವೀಕ್ ಆದ್ರು ಅಂತ ಹೇಳಲ್ಲ. ಆ, ಮಂಜುನಂದ್ ಏನೋ ಅವ್ರ ಗೇಮ್ ಪ್ಲಾನ್ ಅಲ್ಲಿ ಎಲ್ಲೋ ಇದಾಯ್ತು, ಮಿಸ್ ಆಯ್ತು ಅನ್ನೋದೊಂದು ಬಿಟ್ರೆ, ಮಂಜಣ್ಣನು ಏನ್ ಎಮೋಷನ್ಸ್ಗೆಲ್ಲ ತುಂಬಾ ಇದನ್ ಮಾಡೋರಲ್ಲ, ಬಾವು ಕೊಡೋರಲ್ಲ. ಬಟ್ ಅವ್ರೇನು ಅಂತಂದ್ರೆ ತಂಗಿ ಈ ಫ್ರೆಂಡ್ ಝೋನ್ ಅವ್ರಿಗೆ ಒಂದ್ ಸ್ವಲ್ಪ ಬಾವು ಕೊಟ್ರ ಅನ್ನೋದು ಇತ್ತು ಬಿಟ್ರೆ, ಅವರೆಲ್ಲ ನನ್ಗೆ ವೀಕ್ ಆದ್ರು ಅಂತ ಎಲ್ಲೂ ಅನ್ಸಿರ್ಲಿಲ್ಲ. ಈ ಕೂಡ ಏನೋ ಕಮ್ ಬ್ಯಾಕ್ ವೆರಿ ಸ್ಟ್ರಾಂಗರ್. ಎಲ್ಲೋ ಒಂದು ಫ್ಯಾಮಿಲಿ ಸೆಂಟಿಮೆಂಟು, ಒಂದು ಫ್ಯಾಮಿಲಿ ಎಮೋಷನ್ಸಿಗೆ ಬಿದ್ರು, ತುಂಬಾ ಮಿಸ್ಸಿಂಗ್ ಫೀಲಿಂಗ್ಸ್ ಆಯ್ತು ಅವ್ರ ಫ್ಯಾಮಿಲಿಲಿ. ಸೊ ಈ ತರ ವಿಷಯಗಳೆಲ್ಲ ಅವ್ರು ಎಡವುದ್ರು ಅನ್ನೋದೊಂದು ಬಿಟ್ರೆ, ಇನ್ನ ಆ ಟೈಮಲ್ಲೂ ಆ ವ್ಯಕ್ತಿ ಆಟದಲ್ಲಿ ಏನು ಕಡಿಮೆ ಇರಲಿಲ್ಲ. ಎಲ್ಲ ಆಟನೂ ತುಂಬಾ ಚೆನ್ನಾಗಿ ಆಡೋರು, ಯಾರ ಹತ್ರ ಜಗಳ ಆಡ್ಬೇಕು ಆ ಥರ ಜಗಳನೇ ಆಡೋರು, ಎಲ್ಲಾರ ಕಾಲು ಎಳೆಯೋರು. ಎಲ್ಲೋ ಒಂದ್ ಕಡೆ ಅವರು ಎಮೋಷನಲಿಗೆ ಇದಕ್ಕೆ ಕೊಟ್ಟಿದ್ರಿಂದ, ಏನು ಬಾವು ಕೊಟ್ಟಿದ್ರಿಂದ ಆ ಥರ ಆಯ್ತಷ್ಟೇ.